ಬಂದಾಗಿಂದ ನಮಗೆ ನಮ್ಮ ಹುಡುಗಂಗೆ 6 ತಿಂಗಳಿಂದ ಕೆಲಸ ಇರಲಿಲ್ಲ. ಇಲ್ಲಿ ಬಂದ ತಕ್ಷಣ ಕಾಯಿ ಕಟ್ಟಿದ್ವಿ, ಮೊದಲನೇ ಕಾಯಿನೇ. ಆ ಮೊದಲನೇ ಕಾಯಿ ಇನ್ನೊಂದು ತಿಂಗಳು ಬರೋ, ಇನ್ನೊಂದು 15 ದಿನ ಬರೋ ಅಷ್ಟೊತ್ತಿಗೆ ಕೆಲಸ ಸಿಗ್ತದೆ.
ನಾವು ಮದ್ವೆ ಆಗ್ಬೇಕು ಅಂದ್ಬಿಟ್ಟು ಸ್ವಲ್ಪ ದುಡ್ಡೆಲ್ಲ ಬರ್ಬೇಕು, ಮನೆ ಕಟ್ಬೇಕು.
ನಮ್ ಜೀವನೇ ಅವನು, ಅವ್ನ್ ಚೆನ್ನಾಗ್ ಆಗ್ಬೇಕು, ಅದಕ್ಕೋಸ್ಕರ ಬಂದಿರೋದು.
ಜಾಬ್ ಆಗಿಲ್ಲ, ಅದಕ್ಕೆ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಬಂದಿದ್ದೆ.
ಅಂದ್ರೆ ನಮ್ದು ಇನ್ನ ಮಗುದೇನು ಇರ್ಲಿಲ್ಲ, ಅದನ್ನ ಕೇಳ್ಕೊಂಡು ಇದ್ ಮಾಡಿರೋದು.
ಅದ್ರ ಬಗ್ಗೆ ನಂಬಿಕೆ ಇಟ್ಟಿದ್ದೀವಿ ಆ ತಾಯಿ ಮೇಲೆ.
ಸೊ ಇಲ್ಲಿ ನೀರು ಹಾಕ್ಸ್ಕೊಂಡ್ರೆ ಬಸವಣ್ಣ ಹತ್ರ ಒಳ್ಳೇದಾಗುತ್ತೆ ಎಲ್ಲ. ಯಾವುದೇ ದೆವ್ವ ಪಿಚಾತಿ ಮಾಟ ಮಂತ್ರ ಆರೋಗ್ಯ ಯಾವುದೇ ಕಾಯಿಲೆ ಇದ್ರು ಒಳ್ಳೆ ಗುಣ ಆಗುತ್ತೆ, ಒಳ್ಳೇದಾಗುತ್ತೆ.
ನಾವು ಸೈಟ್ ತಗೊಂಡು ಮನೆ ಕಟ್ಟಬೇಕು ಈ ವರ್ಷದಲ್ಲಿ ಅಂತ ಹರಕೆ ಮಾಡ್ಕೊಂಡು ತೆಂಗಿನಕಾಯಿನ ಕಟ್ಟಿದೀನಿ.
ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ?
ಸರ್, 35 ವರ್ಷದಿಂದ.
ಏನೇ ಅನ್ಕೊಂಡ್ರು ಏನೇ ಮಾಡಿದ್ರು ನೆರವೇರುತ್ತೆ.
ನೆರವೇರುತ್ತೆ. ಬನ್ನಿ ಅಮ್ಮ, ಬನ್ನಿ ಅಮ್ಮ.
ಕಾಂತಿ ಮೊಗದಲ್ಲಿ ಎಂಥ ಶಾಂತಿ.
7 ವೀಕ್ಸ್ ಕಾಯಿ ಕಟ್ಟಿದ್ರೆ ಕಂಪಲ್ಸರಿ ಆಗುತ್ತೆ ಅಂತ ನೋಡಿದ್ವಿ, ಅದಕ್ಕೆ ಬಂದಿದ್ವಿ.
ನಮ್ಗೆ ಆರೋಗ್ಯ ಚೆನ್ನಾಗಿದೆ, ನಮ್ಮ ಹುಡುಗನ್ ಕೆಲಸನೂ ಸಿಕ್ಕಿದೆ. ಇಲ್ಲಿ ಬಂದಾಗ ಎಲ್ಲ ಒಳ್ಳೇದಾಗಿದೆ, ನಮ್ಗೆ ಒಳ್ಳೇದಾಗಿದೆ. ಈ ಅಮ್ಮ ಸತ್ಯನೇ ನಮ್ಗೆ.
ನಾವು ಕೇಳ್ಕೊಂಡಿದ್ದೀನಿ ಸರ್, ನನ್ಗೂ ಏನೋ ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆದ್ರೆ ನಾನು ಬರ್ತೀನಿ ಕಣಪ್ಪ 3 ಸತಿ ಅಂತ ಅರ್ಸ್ಕೊಂಡಿದೀನಿ.
ನಮ್ಮನೇಲಿ ನಮ್ಮ ಅಜ್ಜಿಗೆ ಹುಷಾರಿರ್ಲಿಲ್ಲ ಅನ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ.
ಅವರು ಪವರ್ಫುಲ್ ಇದೆ ಅಂತ ಅವರು ಬಂದಿದ್ರು, ಹಂಗಾಗಿ ಅವ್ರ ಅಡ್ವೈಸ್ ಇಂದ ನಾವು ಬಂದಿದ್ದೀವಿ.
ಸ್ವಲ್ಪ ಮನೆ ಸಮಸ್ಯೆ ಇತ್ತು, ಅದು ಕ್ಲಿಯರ್ ಆಗ್ಲಿ ಅಂತ ಕೇಳ್ಕೊಂಡಿದ್ವಿ.
ಸ್ವಲ್ಪ ಕೆಲ್ಸದಿತ್ತು, ಕೆಲ್ಸದ ಬಿಡ್ಕೊಂಡಿದ್ವಿ.
ನಾವು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿಂದ ಬಂದಿದ್ದೀವಿ.
8 ಮಂತ್ಸ್ ನಾನು ಇವಾಗ ಪಾಪು ಇದೆ, ಹಂಗಾದ್ರೂ ನನ್ಗೆ ಏನು ಆಗಲ್ಲ ಅಂತ ಒಂದು ತಾಯಿ ನಂಬ್ಕೊಂಡು ತಾಯಿ ಮೇಲೆ ಭಾರ ಹಾಕಿ ನಾವು ನೀರ್ ಬೀಳ್ಸೋದೇ ಅದು.
ಈಗ ಮೂರನೇ ವಾರ ಬರ್ತಿರೋದು, ನಮ್ಮ 100% ಕಾಲ್ ಆಗಿದೆ.
ನಾವು ಕನಕಪುರದಿಂದ ಇಲ್ಲಿ gowdagere chamundeshwari ಬಸವಣ್ಣ ಅನ್ನೋ ದೇವಸ್ಥಾನಕ್ಕೆ ಬಂದಿದೀವ್ರಿ.
ಕುಣಿಗಲಿಂದ.
ತುಂಬಾ ಪವರ್ಫುಲ್ ಈ ದೇವರು ಅಂತ ಅಂದ್ಬಿಟ್ಟು ಅಂತಾರೆ. ಸೊ ಹಂಗಾಗಿ ಈ ದೇವ್ರ ಬಗ್ಗೆ ಹೇಳಿ.
ನಮ್ಮ ಅಕ್ಕನ ಜಾಬ್ ಆಗಿಲ್ಲ, ಅದಕ್ಕೆ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಬಂದಿದ್ವಿ.
ಹೌದಾ? ನಿಮ್ಗೆ ಜಾಬ್ ಬಗ್ಗೆ ಕೇಳ್ಕೊಂಡ್ರಾ?
ಹಾ, ಜಾಬ್ ಬಗ್ಗೆ ಫಸ್ಟ್ ಟೈಮ್ ಬಂದಿದ್ವಿ. ನಾನೇನ್ ಕೇಳ್ಕೊಂಡೆ, ನಮ್ಮ ಅಕ್ಕ ಜಾಬ್ ಬಗ್ಗೆ ಕೇಳ್ಕೊಂಡೆ.
ಮೇಡಮ್, ನೀವ್ ಹೇಳಿ.
ಅದೇ ಅಂದ್ರೆ ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ವಿ, ಚೆನ್ನಾಗ್ ಪವರ್ಫುಲ್ ಇದೆ ಅಂತ, ಅದಕ್ಕೆ ಬಂದಿದೀವಿ.
ಅಂದ್ರೆ ಇಲ್ಲಿ ಏನ್ ಅನ್ಕೊಂತೀವೋ ಅದೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. So ಹಂಗಾಗಿ ನೀವು ಯೂಟ್ಯೂಬ್ ಅಲ್ಲಿ
ಅದೇ 7 ವೀಕ್ಸ್ ಕಾಯಿ ಕಟ್ಟಿದ್ರೆ ಕಂಪಲ್ಸರಿ ಆಗುತ್ತೆ ಅಂತ ನೋಡಿದ್ವಿ, ಅದಕ್ಕೆ ಬಂದಿದ್ವಿ.
ನೀವು ಕಾಯಿ ಕಟ್ಟಿದ್ರ?
ಇನ್ನ ಕಟ್ಟಿಲ್ಲ, ಆದ್ಮೇಲೆ ಮತ್ತೆ ಬಂದ್ ಕಟ್ತೀವಿ.
ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟೆ ನಾವು ಬಂದಿರೋದು, ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಬಂದಿದೀವಿ. ನಾವು ಫಸ್ಟ್ ಟೈಮ್ ಬಂದಿರೋದು.
ಎಲ್ಲಿಂದ ಬಂದಿದ್ದೀರಾ?
ನಾವು ಬ್ಯಾಂಗ್ಳೂರಿಂದ ಬಂದಿದೀವಿ. ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಇದು ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ಏನ್ ಕೇಳ್ಕೊಂಡ್ರಿ, ಏನ್ ಆಗ್ಬೇಕು ಅಂತ?
ನಾವು ಮದ್ವೆ ಆಗ್ಬೇಕು ಅಂದ್ಬಿಟ್ಟು, ಸ್ವಲ್ಪ ದುಡ್ಡೆಲ್ಲ ಬರ್ಬೇಕು, ಮನೆ ಕಟ್ಬೇಕು. ನೋಡೋಣ, ನೆಕ್ಸ್ಟ್ ಒಳ್ಳೇದಾದ್ರೆ ಇನ್ನೊಂದ್ಸರಿ ಬರ್ತೀವಿ.
ಓಕೆ, ಬೆಂಗಳೂರಿಂದ ಬಂದಿರೋದು?
ಬೆಂಗಳೂರಿಂದ ಬಂದಿರೋದು. ಹೌದೌದು.
ಈ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ನಾವು
ನೋಡೋಣ, ಫಸ್ಟ್ ಟೈಮ್ ಬಂದಿದೀವಿ. ನಮ್ ತಂದೆಯವರು ಬಂದಿದ್ರು ಮುಂಚೆ ಒನ್ ಮಂತ್ ಇನ್, ಈಗ ಲಾಸ್ಟ್ ವೀಕ್ ಏನೋ ಬಂದಿದ್ರು. ನೋಡೋಣ, ಅವರು ಪವರ್ಫುಲ್ ಇದೆ ಅಂತ ಅವರು ಬಂದಿದ್ರು, ಹಂಗಾಗಿ ಅವ್ರ ಅಡ್ವೈಸ್ ಇಂದ ನಾವು ಬಂದಿದೀವಿ.
3 ವಾರ ಬಂದಿದ್ದೀನಿ ಸರ್.
ಯಾರನ್ನ ಹೇಳಿದ್ರ ನಿಮ್ಗೆ?
ಹಾ, ಅದು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ ಬಂದಿರೋದು.
ಏನ್ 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 ಬೇಡ್ಕೊಂಡ್ರಿ ಮೇಡಮ್?
ಅಂದ್ರೆ ಸ್ವಲ್ಪ ಮನೆ ಸಮಸ್ಯೆ ಇತ್ತು, ಅದು ಕ್ಲಿಯರ್ ಆಗ್ಲಿ ಅಂತ ಕೇಳ್ಕೊಂಡಿದ್ವಿ.
ಕ್ಲಿಯರ್ ಆಗ್ತಿದ್ಯಾ? ಆಲ್ರೆಡಿ ಮೂರ್ ಸರಿ ಬಂದಿದ್ದೀರಲ್ಲ.
ಹಾ ಸರ್, ಕ್ಲಿಯರ್ ಆಗಿದೆ.
ನಾವು ಬೆಂಗಳೂರಿಂದ ಬಂದಿರೋದು. ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡ್ ಬಂದ್ವಿ, ಫುಲ್ ಪವಾಡ ಅಂತ ಹೇಳಿದ್ರು ಬಸವಣ್ಣದ ಎಲ್ಲ. ಹಂಗಾಗಿ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಬಂದಿರೋದು. ಒಳ್ಳೇದಾಗುತ್ತೆ ಅನ್ಕೊಂಡಿದೀವಿ. ನೋಡು.
ಏನ್ ಬೇಡ್ಕೊಂಡ್ರಿ ಬ್ರೋ?
ಒಂದ್ ಸ್ವಲ್ಪ ಕೆಲ್ಸದಿತ್ತು, ಕೆಲ್ಸದ್ ಬೇಡ್ಕೊಂಡಿದ್ವಿ.
ಓಕೆ, ಮದ್ವೆ ಬೇಡ್ಕೊಳ್ಳಿಲ್ವಾ?
ಮದ್ವೆ ದಿನ ಲೇಟ್.
ಓಕೆ, ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು ಅಂತಾರೆ ಇಲ್ಲಿ.
ಹಾ, ಪವರ್ಫುಲ್ ಅಂತ ಹೇಳ್ತಾರೆ. ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡುವ ಮುಂದೆ ನೆಕ್ಸ್ಟ್ ಟೈಮ್ ಒಳ್ಳೇದಾದ್ರೆ ನೆಕ್ಸ್ಟ್ ಟೈಮ್ ಪಕ್ಕ ಬರ್ತೀವಿ.
ಸರ್ ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನಮ್ದು ಸ್ವಂತ ಊರು ಮಂಡ್ಯ ಹತ್ರ ಅಲ್ಲೇಗೆರೆ, ನಾವಿರೋದು ಬೆಂಗಳೂರಲ್ಲಿ.
ಬೆಂಗಳೂರು ಹೊಸಕೆರೆಯಲ್ಲಿ ಇರೋದು. ಇಲ್ಲಿ ಫಸ್ಟ್ ಟೈಮ್ ಬಂದಿರೋದಿದೆ. ಅಂದ್ರೆ ಎಲ್ಲಾ ಜನಗಳ ಇದ್ರಲ್ಲಿ ನೋಡ್ಕೊಂಡು ಏನಾರ ನಮಗೂ ಒಂದ್ ಒಳ್ಳೇದಾಗುತ್ತೆ ಅನ್ನೋ ಅನುಭವದಲ್ಲಿ ಬಂದಿದೀವಿ. ನೋಡೋಣ, ತಾಯಿ ಭಗವತಿ ಏನೇನ್ ದರ್ಶನ ಏನಾಗುತ್ತೆ ಹೇಳ್ತಾ ಇದ್ದಾರೆ.
ಅನ್ಕೊಂಡಿದ್ದೆಲ್ಲ ಈಡೇರ್ತದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು, ಹೇಳಿದ್ದಾರೆ.
ಏನಾದ್ರು ಈಡೇರಿದ್ಯಾ?
ನಮ್ಗಿಲ್ಲ, ನಮ್ಗೆ
ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ತಾಯಿ ಮೇಲೆ ಭಾರ ಹಾಕೊಂಡು.
ಒಬ್ಬೊಬ್ರು ಒಂದೊಂದ್ ಕೇಳ್ಕಂತಾರೆ, ನೀವೇನ್ ಕೇಳ್ಕೊಂಡ್ರಿ?
ಅಂದ್ರೆ ನಮ್ದು ಇನ್ನ ಮಗುದೇನು ಇರ್ಲಿಲ್ಲ, ಅದನ್ನ ಕೇಳ್ಕೊಂಡು ಇದ್ ಮಾಡಿರೋದು.
ಅದ್ರ ಬಗ್ಗೆ ನಂಬಿಕೆ ಇಟ್ಟಿದ್ದೀವಿ ಆ ತಾಯಿ ಮೇಲೆ.
ತಾಯಿ ಏನು ಏನ್ ಕೃಪೆ ತೋರ್ತಾರೋ ಅದ್ರ ಮೇಲೆ.
ಎಷ್ಟ್ ಸರಿ ಬರ್ಬೇಕು ಅಂತ ಅನ್ಕೊಂಡಿದ್ದೀರಾ ಇಲ್ಲಿ?
ನಾವು 7 ವಾರ ಬರೋಣ.
ತಾಯಿ ಒಳ್ಳೇದ್ ಮಾಡ್ಲಿ.
Thank you.
ನಾವು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿಂದ ಬಂದಿದ್ದೀವಿ.
ಈ ಒಂದ್ 2 ಡೇಸ್ ಅಲ್ಲೇ ನನ್ಗೆ ಬರೋವಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ ಆ ದೇವ್ರು. ಅಂದ್ರೆ ಅದು ಖುಷಿ ಪಡ್ತೀನಿ. ನಾನು ಯೂಶುವಲ್ ಆಗಿ ದೇವ್ರನ್ನ ತುಂಬಾ ನಂಬ್ತೀನಿ. ಬಟ್ ಅಲ್ಲಿ ಒಂದ್ಸರಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ ತಕ್ಷಣ ನನ್ಗೆ ಹೋಗ್ಬೇಕು ಅಂತ ಮನ್ಸಲ್ಲಿ ಅನ್ಸ್ತು. ನಿನ್ನೆ ಅಷ್ಟೇ ಅನ್ಕೊಂಡೆ, ಬಟ್ ನಿನ್ನೆ ಬರಕ್ಕಾಗಿಲ್ಲ. ಇವತ್ತಿಗೆ ನನ್ಗೆ ಅನುಕೂಲ ಆಗಿ ನಾನು ಇವತ್ತಿಗೆ ಇಲ್ಲಿ ಬಂದಿದ್ದೀನಿ. ಚೆನ್ನಾಗಿ ಅನುಕೂಲವಾಗಿದೆ. ಮನ್ಸಿಗೆ ಬಂದಿದ ತಕ್ಷಣ ತುಂಬಾ ಸಮಾಧಾನ ಆಗಿದೆ ನನಗೆ. ನೆಕ್ಸ್ಟ್ ನಾನು ಅನ್ಕೊಂಡಿರೋದು ಆಯ್ತು ಅಂದ್ರೆ ನಾನು ಮತ್ತೆ ಮತ್ತೆ ಬರಕ್ ಪ್ರಯತ್ನ ಪಡ್ತಾನೆ ಇರ್ತೀನಿ.
ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ಯೂಟ್ಯೂಬ್ ಅಲ್ಲಾಗ್ಲಿ ತುಂಬಾನೇ ವೈರಲ್ ಆಗಿದೆ ವಿಡಿಯೋಗಳು. ಇಲ್ಲಿ ಅನ್ಕೊಂಡಿದ್ ಆಗುತ್ತೆ ಅಂತ ಅನ್ಬಿಟ್ಟು. ಅಂದ್ರೆ ಹೆಣ್ಮಕ್ಳುಗಳು ನೋಡ್ತಾ ಇರ್ತಾರೆ, ನಾನೊಂದ್ಸರಿ ಹೋಗ್ಬೇಕು ಹಂಗೆ ಅಂತ ಅನ್ಬಿಟ್ಟು. ಎಷ್ಟು ಖುಷಿ ಆಗ್ತಿದೆ ಮೇಡಮ್ ಬಂದು ನೀರ್
ಅದೇ ಹೇಳಿ, ತುಂಬಾ ಪಾಸಿಟಿವ್ ಎನರ್ಜಿ. ಇವಾಗ ನಾವು ತಣ್ಣೀರಿಗೆ ನನ್ಗೆ ಏನು 8 ಮಂತ್ಸ್ ನಾನು ಇವಾಗ ಪಾಪು ಇದೆ, ಹಂಗಾದ್ರೂ ನನ್ಗೆ ಏನು ಆಗಲ್ಲ ಅಂತ ಒಂದು ತಾಯಿ ನಂಬ್ಕೊಂಡು ತಾಯಿ ಮೇಲೆ ಭಾರ ಹಾಕಿ ನಾವು ಈ ನೀರ್ ಬೀಳ್ಸೋದೇ ಅಂತೂ ಮನ್ಸಿಗೆ ಎಷ್ಟು ಸಮಾಧಾನ ಆಯ್ತು ಅಂದ್ರೆ ಈಗ ನಾನು ಹೇಳ್ತಾ ಇರೋದೇ ಅದಕ್ಕೋಸ್ಕರ. ಅಷ್ಟ್ ಈಗ ಒಂದ್ ಸ್ವಲ್ಪ ನಮ್ಗೆ ತುಂಬಾ ಚೈತನ್ಯ ಬಾಡಿಲಿ ಎಷ್ಟು ಅಂತ ನಮ್ಗೆ ಹೇಳಕ್ಕೆ ಆಗ್ತಾ ಇಲ್ಲ.
ನೀರ್ ಹಾಕ್ಸ್ಕೊಂಡ್ರಲ್ಲ ಮೇಡಮ್, ಏನ್ ಅನ್ಸ್ತು?
ಅದೇ ತುಂಬಾ ಚೈತನ್ಯ, ಬಾಡಿ ಒಳಗೆ ಚೈತನ್ಯ ಬಂದಿದೆ ಅನ್ನೋ ಅಷ್ಟು ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಇಷ್ಟೊತ್ತು ನಿಂತ್ಕೊಂಡು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇನ್ನು ಯಾರೇ ಏನೇ ಕಷ್ಟ ಇದ್ರು ಬಂದು ಈ ಸನ್ನಿಧಾನ ತಾಯಿ ದರ್ಶನ ಮಾಡಿ ನಿಮ್ಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತೀನಿ.
ದೇವ್ರು ಒಳ್ಳೇದ್ ಮಾಡ್ಲಿ. Thank you, thank you madam. ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿರೋದು. ನಮ್ದು ಮೈಸೂರು, ನಮ್ದು ಬೆಂಗಳೂರಲ್ಲಿ ಇರೋದು. ಬಂದಿದ್ದು ಈಗ ಮೂರನೇ ವಾರ ಬರ್ತಿರೋದು. ನಮ್ಮ 100% ಕಾಲ್ ಆಗಿದೆ.
ಹೌದಾ ಮೇಡಮ್? ಏನಾಗಿದೆ, ಏನ್ ಕೇಳ್ಕೊಂಡ್ರಿ ಇನ್ನೊಂದ್ಸರಿ ಬಂದು ಇಲ್ಲಿ?
ಇವಾಗ ಒಂದ್ ಸ್ವಲ್ಪ 3/4 ಪರ್ಸೆಂಟ್ಲಿ 1/4% ಆಗಿದೆ. ಇವಾಗ ಇನ್ನೊಂದ್ 0.5% ಇದೆ, ಮಾಡ್ತಿದ್ವಿ.
ಅಂದ್ರೆ ಇಲ್ಲಿಗೆ ಬಂದ್ರೆ ಆಗುತ್ತೆ?
ಆಗಿದೆ, ಫಸ್ಟ್ ಪರಿಹಾರ ಆಗಿದೆ. ನಂಗೆ ಒಂದ್ 0.5% ಆಗಿದೆ ನನಗೆ.
ದೇವರು ಅಂತ ಅಂದ್ಬಿಟ್ಟು.
ಹೌದು.
ನೋಡೋಣ ಅಂತೇಳಿ ನನ್ನ ಮಗನಿಗೆ ಸ್ವಲ್ಪ ಆರಾಮಿರಲಿಲ್ಲ ಮೊದಲನೇದು. ನೋಡುವ ದೇವಿ ಆಶೀರ್ವಾದ ಹೇಗೆ ಬಿಸ್ನೆಸ್ ಇನ್ನೊಂದ್ ಸ್ವಲ್ಪ ನೋಡ್ಕೊಂಡು ಬಂದಿದೆ.
ಮೇಡಮ್ ಕೊಡಿ, ಮೇಡಮ್ ಹೇಳಿ ಮೇಡಮ್.
ಅದೇ ಸರ್, ಸ್ವಲ್ಪ ಪ್ರಾಬ್ಲಮ್ ಇದೆ, ಮನ್ಸಿಗೆ ನೆಮ್ಮದಿ ಇಲ್ಲ, ಕಿರಿಕಿರಿ ಅನ್ಸುತ್ತೆ. ಅದಕ್ಕೆ ಅವನಿಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಎಲ್ಲ ಚೆನ್ನಾಗ್ ಆಗ್ಬೇಕು ಅಂತ ಬಂದ್ಕೊಂಡಿದ್ವಿ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವಾಚ್ ಮಾಡ್ತಾ ಇದ್ದೆ ನಾನು. ನಮ್ಮ ಮನೆಯವ್ರು ಫೋರ್ಸ್ ಮಾಡಿ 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 ಬಂದಿರೋದು ಈಗ.
ತುಂಬಾ ಪವರ್ಫುಲ್ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು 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 ಹೌದು, ಒಳ್ಳೇದಾಗಿದೆ ಅಂತಾನು ತುಂಬಾ ಜನ ಹೇಳಿದ್ದಾರೆ. ನಮ್ಗೆ ಮುಖ್ಯ ಅಲ್ವಾ, ಅದ್ರ ಸಲುವಾಗಿ ನಾವು ಬಂದಿದ್ವಿ, ನಂಬ್ತೀವಿ ನಾವು.
ನಿಮ್ ಮಗ ಹುಷಾರಾಗ್ಲಿ ಅಂತ.
ಹೌದು ಸರ್, ನಮ್ ಮೇನ್ ಅದೇ, ನಮ್ ಜೀವನೇ ಅವನು, ಅವ್ನ್ ಚೆನ್ನಾಗ್ ಆಗ್ಬೇಕು, ಅದಕ್ಕೋಸ್ಕರ ಬಂದಿರೋದು.
ಆ ದೇವ್ರ ಶಕ್ತಿ ಏನು ಅನ್ನೋದು ಇಲ್ಲಿ ಬಂದಾಗ ಅಷ್ಟೇ ಗೊತ್ತಾಗ್ತೈತೆ. ಸಾವಿರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಬೇಡಿ ಎಲ್ಲಾರು ಏನ್ ಮಾಡಿದ್ದಾರೆ ಅದು ಕೂಡ ನಾವು ಒಂದ್ ಕಾಯಿನ ಬೇಡಿ ಎಲ್ಲಾರ್ ತರ ಕಟ್ಟಿದೀವ್ರಿ.
ಯಾರು ಹೇಳಿದ್ರು ನಿಮ್ಗೆ?
ಇಲ್ಲಿ ಎಲ್ಲಾ ಜನಗಳು ಇಲ್ಲಿ ಬಂದು ಹೋಗಿರೋರು ಹೇಳ್ತಾ ಇದ್ರು, ಇಲ್ಲಿ ಬಂದು ನೀವು ತೆಂಗಿನಕಾಯಿ ಕಟ್ಟಿ 3 ವಾರ 5 ವಾರ 9 ವಾರ ನಿಮ್ಮ ಆಸೆಗಳು ಈಡೇರ್ತವೆ ಅಂತ ಹೇಳಿದ್ರು. ಅವ್ರನ್ನ ಜನಗಳು ಏನ್ ಹೇಳಿದ್ರು ಅದ್ರ ಪ್ರಕಾರ ನಾವು ಹೋಗಿ ಒಂದ್ಸಲ ನೋಡ್ ಬರೋಣ, ಆ ತಾಯಿ ಆಶೀರ್ವಾದ ಪಡ್ಕೊಂಡು ಅಂತ ಬಂದ್ವಿ. ಬಂದು ಇಲ್ಲಿ ನಾವು ಬೇಡ್ಕೊಂಡು ತೆಂಗಿನಕಾಯಿ ಫಲವನ್ನ ಈಗ ಮನೆ ಕಟ್ಟಬೇಕು ಅಂತ ಹರಕೆ ಮಾಡಿ ತೆಂಗಿನಕಾಯಿ ಕಟ್ಟಿ ದರ್ಶನ ಪಡ್ಕೊಂಡು ಬಂದಿದೀವ್ರಿ. ಏನೋ ಆ ತಾಯಿ ಅನುಗ್ರಹ ಎಲ್ಲಾರ್ಗು ಹಿಂಗೆ ಇರ್ಲಿ ಆ ತಾಯಿ ಆಶೀರ್ವಾದ ಅಂತ ನಾನು ಮಾತಾಡ್ತಾ ಇದ್ದೀನಿ.
ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ.
ಇದು ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ, ಹಾಗಾಗಿ
ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಾರೆ.
ಹೌದಾ? ಎಲ್ಲಿ ನೋಡಿದ್ರ? ಸೋಷಿಯಲ್ ಮೀಡಿಯಾದಲ್ಲ?
ಇಲ್ಲ, ಯಾರೋ ಫ್ರೆಂಡ್ಸ್ ಯಾರೋ ಹೇಳಿ.
ಹೌದಾ? ಏನ್ ಕೇಳ್ಕೊಂಡ್ರಿ ಬ್ರೋ? ಏನ್ ಕೇಳ್ಕೊಂಡ್ರಿ?
ಏನಿಲ್ಲ, ಒಳ್ಳೇದಾಗ್ಲಿ ಅಂತ ಅಷ್ಟೇ.
ಒಳ್ಳೇದಾಗ್ಲಿ.
ಒಳ್ಳೇದಾಗಿದೆ. ಆಮೇಲೆ ಆ ಬಸಪ್ಪನ ಅದ್ ಕೆಳಗಡೆ ನೀರ್ ಹಾಕೊಂಡ್ರೆ ಸ್ವಲ್ಪ ಮೈ ಕೈಯೆಲ್ಲ ನೋವು ಹೋಗಿದೆ, ಆರೋಗ್ಯ ಚೆನ್ನಾಗಿದೆ.
ಇನ್ನೇನು ಹೇಳ್ತೀರಾ ಈ ತಾಯಿ ಬಗ್ಗೆ?
ತಾಯಿ ತುಂಬಾ ಸತ್ಯನೇ.
ಎಷ್ಟನೇ ಸರಿ ಬಂದಿದ್ದೀರಾ ಇಲ್ಲಿಗೆ?
ಇದು ಮೂರನೇ, ಎರಡನೇ ಸರಿ ಬಂದಿದೆ.
ಬೆಂಗಳೂರಿಂದ?
ಬೆಂಗಳೂರಿಂದಾನೇ ಬಂದಿದೆ, ರಾಜಾಜಿನಗರಿಂದ.
ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟೆ?
ನಾವು ಇನ್ಸ್ಟಾಗ್ರಾಮ್ ನೋಡ್ಕೊಂಡೆ.
ನಿಮ್ ಫ್ರೆಂಡ್ಸ್ಗೆ, ರಿಲೇಷನ್ ಏನಾದ್ರು ಹೇಳಿದ್ದೀರಾ ಈ ತರ ಹೋಗಿ?
ಹೇಳಿದೀವಿ. ಅವ್ರು ನಮ್ಮ ತಂಗಿಯವರು ಬರೋ ವಾರದಿಂದ ಬರ್ತಾರೆ. ನಾವು ರಿಲೇಷನ್ ಎಲ್ಲ, ನಮ್ಮ ತಮ್ಮ ಬಂದವನೆ, ನಮ್ಮ ತಂಗಿ ಬಂದವ್ರೆ, ನಮ್ಮ ರಿಲೇಷನ್ ಎಲ್ಲ ಬಂದವ್ರೆ, ಎಲ್ಲ ಬಂದಿದೀವಿ. ಒಳ್ಳೇದಾಗಿದೆ. ಈ ಅಮ್ಮ ಸತ್ಯನೇ ನಮ್ಗೆ.
ಸರ್, ನಾವು ಮಳವಳ್ಳಿ ತಾಲೂಕು ಬೆಳ್ಕವಾಡಿಯಿಂದ ಬಂದಿದ್ದೀವಿ ಸರ್.
ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ಇದೇ ಫಸ್ಟ್ ಟೈಮ್ ಬಂದಿರೋದು. ನಾವು ಬೇರೆ ಬೇರೆ ಕಡೆ ವಿಷಯ ಕೇಳಿ, ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಕೇಳಿ, ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ಕೊಂಡು ಬಂದಿದೀವಿ ಸರ್, ಒಳ್ಳೇದಾಗುತ್ತೆ ಅಂತ. ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಬಂದಿರೋದು.
ಒಬ್ಬೊಬ್ರು ಒಂದೊಂದು ಕೇಳ್ಕಂತಾರೆ, ಅಂದ್ರೆ ಈ ತರ ಆಗ್ಲಿ ಅಂತ ಅಂದ್ಬಿಟ್ಟು. ಆಕ್ಚುಲಿ ಕೇಳ್ಬೇಡ್ದು, ನೀವೇನ್ ಅನ್ಕೊಂಡ್ರಿ ಅಂತ?
ನಾವು ಕೇಳ್ಕೊಂಡಿದೀನಿ ಸರ್, ನನ್ಗೂ ಏನೋ ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆದ್ರೆ ನಾನು ಬರ್ತೀನಿ ಕಣಪ್ಪ ಮೂರ್ ಸತಿ ಅಂತ ಅರ್ಸ್ಕೊಂಡಿದೀನಿ. ಇವತ್ತು ನೋಡ್ತೀನಿ ಸರ್, ನನ್ಗೆ ಹೆಂಗ್ ಅನ್ಸುತ್ತೆ ಮನಸ್ಸು. ನನ್ಗೆ ಇಲ್ಲಿಗೆ ಬಂದ್ಮೇಲೆ ಒಳ್ಳೇದಾಗುತ್ತೆ ಅಂತ ಅನಿಸ್ತಾ ಇದೆ.
ಓಕೆ, ನೀರ್ ಹಾಕ್ಸ್ಕೊಂಡ್ರಾ ಬಸವಣ್ಣ ಅಂತ ಹೇಳಿ?
ಇನ್ನ ಇಲ್ಲ ಸರ್, ಹೋಗ್ಬೇಕು ಇವಾಗ.
ಓಕೆ, ಹಾಕ್ಸ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈ ತಾಯಿ ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಅದೇ ಸರ್, ಕೇಳಿದೀನಿ, ನೋಡಿದೀನಿ, ತುಂಬಾ ನೋಡಿದೀನಿ. ದೇವ್ರು ತುಂಬಾ ಕಡೆ ಪಬ್ಲಿಸಿಟಿ ಚೆನ್ನಾಗ್ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ ದೇವ್ರು, ಪವರ್ಫುಲ್ ಆಗಿದೆ, ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಅದೇ ಭರವಸೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀನಿ, ಒಳ್ಳೇದಾಗುತ್ತೆ ಅನ್ಕೊಂಡು.
ನಾವು ಕುದೂರಿಂದ ಬಂದಿದ್ದೀವಿ, ರಾಮನಗರ ಡಿಸ್ಟಿಕ್ ಮಾಗಡಿ ತಾಲೂಕು ಇಂದ ಬಂದಿದ್ದೀವಿ.
ಏನಕ್ಕೆ ಬಂದಿದ್ರ ಆಮೇಲೆ? ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಅಂತಾರೆ.
ಹೌದು, ನಮ್ ಕಷ್ಟ ಈಡೇರುತ್ತೆ ಅಂತ ನಂಬ್ಕೊಂಡ್ ಬಂದಿದೀವಿ ಇಲ್ಲಿ, ದೇವ್ರು ಒಳ್ಳೇದ್ ಮಾಡುತ್ತೆ ಅಂತ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಈ ಪ್ಲೇಸ್ ಎಲ್ಲಿದೆ ಅಂತ?
ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ. ಎಲ್ರು ಜಾಸ್ತಿ ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಬಿಟ್ಟಿದ್ರು. ಅದರಿಂದ ಒಳ್ಳೇದಾಗುತ್ತೆ ಅಂತೆಲ್ಲ ಅಂದ್ರಲ್ಲ, ಅದಕ್ಕೋಸ್ಕರ ನಮ್ಮನೇಲಿ ನಮ್ಮ ಅಜ್ಜಿಗೆ ಹುಷಾರಿರ್ಲಿಲ್ಲ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ಅದಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ ಕಾಯಿ ಕಟ್ಟೋದು.
ಈಗ ಅಜ್ಜಿಗೆ ಹುಷಾರಾಗ್ಲಿ ಅಂತ ಬಂದಿದ್ದೀರಾ?
ಹಾ, ಹೌದು.
ನೀವು ನಿಮ್ಗೇನು ಕೇಳ್ಕೊಳ್ಳಿಲ್ವಾ?
ಕೇಳ್ಕೊತೀವಿ.
ಯಾಕಂದ್ರೆ ತುಂಬಾ ಪವರ್ಫುಲ್.
ಹೌದು,
ಏನೇ ಅನ್ಕೊಂಡ್ರು ಈಡೇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಂಗಾಗಿ ಏನ್ ಕೇಳ್ಕೊಂಡ್ರಿ ನೀವು?
ಅದೆಲ್ಲ ಹೇಳೋದು.
ಓದ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂಡ್ರಾ?
ಹೌದು.
Okay.